ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಾವು ಯಜಮಾನ್ರ ಕಡೆಯಿಂದ ಫೋನ್ ಮಾಡ್ತಾ ಇರೋದು, ಮುರಳಿ ಅವರಲ್ಲ ಮಾತಾಡ್ತಾ ಇರೋದು?
ಯಾವ ಯಾವ ಯಜಮಾನ್ರ ಕಡೆಯಿಂದ?
ಸರ್, ನಾವು the- darshan Thoogudeep ಸಂಘದಿಂದ ಫೋನ್ ಮಾಡ್ತಾ ಇರೋದು.
ಹಾ ಸರ್, ನಮಸ್ತೆ ನಮಸ್ತೆ ನಮಸ್ತೆ.
ಇವಾಗ ಸಾರ್ ಮಾತಾಡಿದ್ರಲ್ಲ, ನಮ್ಮ ರವಿ ಸರ್ ಮಾತಾಡಿದ್ರಲ್ಲ.
ಹಾ ಸರ್, ಹೇಳಿ ಹೇಳಿ ಹೇಳಿ.
ಸರ್, ಅದೇ ಒಂದು ಅವ್ರ ಬಗ್ಗೆ ಬೆಂಬಲ ಜಾಸ್ತಿ ಕೊಡೋದಕ್ಕೆ ನಾವು ಇದು ಮಾಡ್ತಾ ಇದೀವಿ, ಎಂ ಡಿ ಸಮೀರ್ ಅವ್ರ ಬಗ್ಗೆ.
ಹಾ ಸರ್.
ಅದಕ್ಕೇನೆ ಸ್ವಲ್ಪ ಅವ್ರ ನಂಬರ್ ಬೇಕಾಗಿತ್ತು ಸರ್, ಅದಕ್ಕೇನೆ.
ಇಲ್ಲ, ಈಗ ಸದ್ಯಕ್ಕೆ ದಯವಿಟ್ಟು ಕ್ಷಮಿಸಿ, ಇದೊಂದು ಸ್ವಲ್ಪ ಎಲ್ಲ ಇದಾಗ್ಲಿ.
ಹಾ, ಇಲ್ಲ, ನನಗೆ ಅಣ್ಣವರೇ ಫೋನ್, ನಮ್ಗೆ ಯಜಮಾನ್ರೆ ಫೋನ್ ಮಾಡಿದ್ರು ನಮ್ಗೆ.
ಹಾ.
ಇವಾಗ ಅವ್ರ ಹತ್ರನೇ ಕಾನ್ಕಾಲಲ್ಲಿ ಮಾತಾಡಿದ್ವಿ, ಈಸ್ಕೊಳಪ್ಪ, ನಾವೇನು ಆ ಥರ ಏನ್ ಮಾಡೋಣ, ಅವ್ರಿಗೆ ಸಪೋರ್ಟ್ ಬೆಂಬಲ ಕೊಡ್ತೀವಿ, ಮಾ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅವರು.
ಆ, ತಾವು ಯಾವ ಒಂದು ಫ್ಯಾನ್ ಪೇಜ್ ಅಲ್ಲಿ ಸರ್, ಯಾವ ಒಂದು ಇದ್ರಲ್ಲಿ ನೀವಿರೋದು?
ಸರ್, ನಾವು darshan ತಗೋದಿತ್ತು ಸಂಘದಿಂದ, ಅವ್ರ ಮನೆ ತಾನ ಇರೋದು, ಅವ್ರ ಮನೆ ತಾನ ಇರೋದು ನಾವು. ನಮ್ದು ಯೂಟ್ಯೂಬ್ ಚಾನಲ್ ಇದೆ.
ಹೌದ್ರಾ? ಸರಿ ಸರ್, ನಾನು ನೋ ನಾನು ನೋಡ್ತೇನೆ.
ನಮ್ದು ಕನ್ನಡ ನಮ್ದು ಕನ್ನಡ ಪ್ರಭುಗಳೇ ಅಂತ ಯೂಟ್ಯೂಬ್ ಚಾನಲ್ ಇದೆ, ಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿ.
ಹಾ ಹಾ ಹಾ.
ಹಾ.
ಸರಿ ಸರ್, ನಾನು ನೋಡ್ಬಿಟ್ಟು ಅವ್ರದ್ದು ಸ್ವಿಚ್ ಆಫ್ ಬರ್ತಾ ಇದೆ. ಸೊ ಆನ್ ಆಗಿದ ತಕ್ಷಣನೇ ನಾನು ಇದನ್ನ ಮಾಡಿ ನಿಮ್ಗೆ ಹೇಳಿ ಕೇಳ್ಕೊಡ್ತೇನೆ.
ಹೌದಾ? ಅಲ್ಲ, ಆ ನಂಬರ್ ಆ ನಂಬರ್ ಇದ್ರೆ ಕಳ್ಸಿ ಸರ್, ಒಂದ್ ನಿಮಿಷ.
ಅಲ್ಲ, ಈಗ ದಯವಿಟ್ಟು ಏನ್ ಗೊತ್ತಾ, ಈಗ ನಿಮ್ ನಂಬರ್ ಆದ್ರೂ ಅಷ್ಟೇನೆ, ಬೇರೆ ಯಾರೇ ಕೇಳಿದ್ರು ನಾವು ಕೊಡಲ್ಲ.
ಗೊತ್ತಾಯ್ತು ಗೊತ್ತಾಯ್ತು, ನಂಗೂ ನಂಗೂ ಅರ್ಥ ಆಗತ್ತೆ ಸರ್, ನಂಗೂ ಅರ್ಥ ಆಗತ್ತೆ, ನಂಗೂ. ಹಾ.
ನಾನ್ ಅಂದ್ರೆ ಏನಾಗತ್ತೆ ಅಂದ್ರೆ, ಈಗ ನಿಮ್ ನಂಬರೇ ಯಾರಾದ್ರೂ ಕೇಳಿದ್ರೆ ಈಗ.
ಅಂದ್ರೆ ಇನ್ನೊಂದೇನ್ ಗೊತ್ತಾ ಸರ್, ಅವ್ರು ಮೊನ್ನೆ ವಿಡಿಯೋ ಮಾಡಾಕ್ತಾಗ ನಾನು ಯೂಟ್ಯೂಬರ್, ನಮ್ ಸುಮಾರು ನಮ್ಗೂ ಯೂಟ್ಯೂಬರ್ ಸುಮಾರು Kannada picture, S S TV, ಇದು ನಮ್ಮ ಇನ್ನು ಸುಮಾರು ಜನ ಯೂಟ್ಯೂಬರು ನಮ್ಗೆ ಪರಿಚಯ.
ಹಾ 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 ಹಾ.
ನಾನು ಥಿಯೇಟರ್ ಹತ್ರ ಹೋಗಿ ಬೈಟ್ಸ್ ತಗೋತಿದ್ದೆ, ಎಲ್ಲ ಫಿಲಮ್ ತಗೊಟ್ಟು ಬೈಟ್ಸ್ ತಗೋತಿದ್ದೆ.
ಓಕೆ. ಹಾ ಹಾ ಹಾ.
ಅದರಿಂದ ಸುಮಾರು ಯೂಟ್ಯೂಬರು ನಂಗೆ ಚೆನ್ನಾಗ್ ಗೊತ್ತು.
Okay sir, okay.
ಎಲ್ಲಾರು ಏನ್ ಹೇಳಿದ್ರು, ನಿಮ್ದೊಂದು ಮೊನ್ನೆ ಇವಾಗ ಒಂದ್ ತ್ರೀ ವರ್ಷದಿಂದ ಒಂದು ಆರ್ಟಿಕಲ್ ನೋಡಿದೆ ಯೂಟ್ಯೂಬ್ ಅಲ್ಲಿ, ತುಂಬಾ ಚೆನ್ನಾಗ್ ಬಂದಿದೆ.
ಹಾ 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 ಹಾ.
ಅದರಿಂದ ನಾನು ಅವ್ರಿಗೆ ಬೆಂಬಲ ಕೊಡೋ ಅಂತ ನಮ್ ಯೂಟ್ಯೂಬರು ನಮ್ಮ ಅಣ್ಣ ಯಜಮಾನ್ರ ಕಡೆ ಅವ್ರದೆಲ್ಲ ಕೂತ್ಕೊಂಡು ಮಾತಾಡಿದ್ವಿ.
ಓಕೆ.
ಅದಕ್ಕೋಸ್ಕರ ನಂಬರ್ ಕೇಳ್ತಾ ಇರೋದು ಅಷ್ಟೇ, ಇನ್ನೇನು ಸರ್, ಒಂದ್ ಒಳ್ಳೆ ಕಾರಣಕ್ಕೋಸ್ಕರ ಕೇಳ್ತಾ ಇದೀವಿ ಅಷ್ಟೇ.
ಇರ್ಲಿ ಸರ್, ಇರ್ಲಿ ಇರ್ಲಿ. ಹೌದು, ನೀವು ಕೇಳ್ತಾ ಇರೋದು ಒಳ್ಳೇದೇನೆ. ಬಟ್ ಆದ್ರೆ ಈಗ ಏನಾಗಿದೆ, ಆ, ತುಂಬಾ ಅಂದ್ರೆ ತುಂಬಾ ಇದಾಗೋಗ್ಬಿಟ್ಟಿದೆ. ಅವ್ರು ಎಲ್ಲಿದ್ದಾರೆ, ಏನ ಎಲ್ಲಿ ಯಾವ ಸ್ಥಿ ಸ್ಥಿತಿಲಿದ್ದಾರೆ ಅನ್ನೋದು ಗೊತ್ತಿಲ್ಲ.
ಹೌದೌದು ಹೌದು, ಏನು ಅಂತ ಗೊತ್ತೇ ಇಲ್ಲ.
ನಂಬರು ಕೂಡ ಸ್ವಿಚ್ ಆಫ್ ಬರ್ತಾ ಇದೆ. ಅವರ ಪರ್ಮಿಷನ್ ಇಲ್ದೇನೆ ನಾವೇನಾದ್ರೂ ಕೊಟ್ರೆ ಸತ್ಯವಾಗಿ ಅದು ಅಂದ್ರೆ ಅದ್ ನೀವು ಒಳ್ಳೇದೇ ಮಾಡ್ತಾ ಇದ್ರು ಕೆಟ್ಟದೇ ಮಾಡ್ತಾ ಇದ್ರುನು ಈಗ ಅವ್ರ ಮನಸ್ಥಿತಿಗಳು ಹೆಂಗಿರುತ್ತೆ ಗೊತ್ತಿರಲ್ವಲ್ಲ.
ಹಾ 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 ನೋಡೋರಿಗೆ.
ಸೊ ನೋಡ್ಬಿಟ್ಟು ನಿಮ್ಗೆ ಕೊಡ್ತೇನೆ ಸರ್.
ಹಾ,
ಅವ್ರದ್ದು ಫೋನ್ ಇದನ್ ಮಾಡಿದ್ರೆ, ರಿಸೀವ್ ಮಾಡಿದ್ರೆ ಹಿಂಗೆ ಡಿ ಬಾಸ್ ಅವ್ರು.
ರಿಸೀವ್ ಮಾಡಿದ್ರೆ ಹೇಳಿ ಹಿಂಗಿದೆ ನಿಮ್ ಸಪೋರ್ಟ್ ಯಜಮಾನ್ರ ಕಡೆಯಿಂದಾನೇ ಅವ್ರು ಬೇಕಾ ನಿಮ್ಗೆ ಯಜಮಾ ಯಜಮಾನ್ರ ಕಡೆ ಬೇಕಾ ಕಾನ್ ಕಾಲ್ ಹಾಕ್ತೀನಿ, ಇವಾಗ ಹಾಕ್ತೀನಿ ಬೇಕಾ ನನ್ಗೆ.
ಹ್ಮ್. ಯಾರು ಯಾರ ಕಡೆಯಿಂದ ಹಾಕಿಸ್ತೀರಿ ಸರ್?
ಸರ್, darshan ಸಾರೇ ಮಾತಾಡ್ತಾರೆ ಇವಾಗ, ಫೋನ್ ಮಾಡ್ಬೇಕಾ ನಿಮ್ಗೆ ಕಾನ್ ಕಾಲ್ಗೆ ಹಾಕ್ಸ್ಲಾ?
ಹೌದು. ಅಲ್ಲ, ಈಗ ಬೇಡ ಸರ್, ಯಾಕಂದ್ರೆ ಈ ಟೈಮ್ನಲ್ಲಿ ಅದು ಸಮ್ಮತಿ ಬರಲ್ಲ.
ಹಾ
ಸೊ ಇರ್ಲಿ ಸರ್, ನಾನು ಸಮೀರ್ ಅವ್ರನ್ನ ಕೇಳಿ ನಾನು ಇದನ್ನ ಮಾಡ್ತೇನೆ ಸರ್.
ಹಾ, darshan ಸಾರೇ ನಮ್ಗೆ ಇವಾಗ ಕಾನ್ ಕಾಲ್ ಅಪ್ಪ ಅವ್ರಿಗೆ ಕೇಳು, ಬೇಕಾ ನಾನೇ ನಂಬರ್ ಕೊಡು, darshan ಮಾತಾಡ್ತೀನಿ, ಇಲ್ಲ ಅಣ್ಣ ನೀವು ಮಾತಾಡ್ಬಿಡಿ ನಾ ಮಾತಾಡ್ತೀವಿ ಅಂತ ಹೇಳ್ದ ಅಣ್ಣಂಗೆ.
ಹ್ಮ್ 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 ಹ್ಮ್.
ಅದಕ್ಕೆ ನಿಮ್ಗೆ ಕೇಳಿದ್ವಿ, ಬೇಕಾದ್ರೆ ನಾನೇ ಮಾತಾಡ್ತೀನಿ ಅಂತ ಅಂದ್ರು. ಅದಕ್ಕೆ ಅವ್ರು ಬೇಕಾದ್ರೆ ಕಾನ್ ಕಾಲ್ ಹಾಕೊಂಡ್ರೆ ಹಾಕ್ಸ್ತೀನಿ ಬೇಕಾರೆ.
ಏನ್ ಏನಂತ ಮಾತಾಡೋದು ಸರ್ ಬಾಸ್ ಹತ್ರನ?
ಸರ್, ಬಾಸ್ ಹತ್ರ ಏನು ಮಾತಾ ಅವ್ರೇನ್ ಹೇಳ್ತಾರೆ, ನಂಬರ್ ಕೊಡಿ, ಅವ್ರು ನಾವು ಬೆಂಬಲವಾಗಿರ್ತೀವಿ, ನಾವು ಅವ್ರಿಗೆ ನೀವೇನು ಹೆದರ್ಕೋಬೇಡಿ, ಏನು ಯಾವ್ದಕ್ಕೂ ಜಗ್ಗಕ್ ಹೋಗ್ಬೇಡಿ, ನಾವು ನಿಮ್ ಜೊತೆ ಇದ್ದೀವಿ ಅಂತ ಒಂದ್ ಧೈರ್ಯ ಕೊಡ್ತಾರೆ ಅವ್ರು.
ಹೌದಾ? ಸರಿ ಸರಿ, ನಾ ಕಾನ್ಕಲ್ ಹಾಕಿ ಸರ್.
ಹಾ, ಒಂದ್ ನಿಮಿಷ ಹಂಗೆ ಇರಿ ಸರ್.
ಹಾ.
ಹಾ, ನಿಮ್ ನಂಬರ್ ಅವ್ರಿಗೆ ಪಾಸ್ ಮಾಡ್ತೀನಿ, ಅವರೇ ಮಾಡ್ತಾರಂತೆ ನೋಡಿ ಇವಾಗ.
ಸ- ಸರಿ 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 ಸರ್.
ಮಾತಾಡ್ಬಿಟ್ಟು ಹೇಳಿ, ಯಾಕಂದ್ರೆ ನಾನ್ ಮಾತಾಡೋ ಇದಾಗತ್ತೆ, ಅವರೇ ಡೈರೆಕ್ಟ್ ನಿಮ್ಗೆ ಮಾಡ್ತಾರಂತೆ ಇವಾಗ.
Okay okay sir, okay.
Okay okay sir, thank you sir.
ಹಾಂ ಹಾಂ.
Hello sir.
ಹಾಂ ಸರ್.
ಅವರು ಪಿ ಒಬ್ರು ಇದಾರೆ, ರೈಟ್ ಹ್ಯಾಂಡ್ ರವಿ ಅನ್ಬಿಟ್ಟು, ಅವ್ರೇನೋ ಮಾತಾಡ್ಬೇಕಂತೆ ನೋಡಿ, ನಿಮ್ ಕಾನ್ಕಾಲ್ ಆಗ್ತೀನಿ, ಹಂಗೆ ಮಾತಾಡಿ ಸರ್.
ಹಾಂ.
ಹಂಗೆ ಇರಿ ಸರ್ ಒಂದ್ ನಿಮಿಷ.
ನೀವು ಮಾತನಾಡು.
ಅಣ್ಣ ಮಾತಾಡೋಣ.
ಹಲೋ.
ಹಾ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ರವಿ ಅಂತ ಮಾತಾಡ್ತಾ ಇರೋದು.
ಹಾಂ ಸರ್, ನಮಸ್ತೆ ನಮಸ್ತೆ, ಹೇಳಿ ಸರ್.
ಪ್ರತಿ ಮುರಳಿ ಅವರಾ?
ಹೌದು ಹೌದು.
ಹಾ, ಹೌದು ಹೌದಣ್ಣ, ಮುರಳಿ ಅವರೇ.
ಸರ್, ಆವಾಗಲೇ ನಾನು ಫೋನ್ ಮಾಡಿದ್ದೆ.
ಹಾಂ ಸರ್. ಹಾಂ ಹಾಂ.
ಯಜಮಾನ್ರ ಕಡೆಯಿಂದ ಫೋನ್ ಮಾಡ್ತಾ ಇರೋದು.
ಏನು ಸರ್?
ಯಜಮಾನ್ರ ಕಡೆಯಿಂದ ಫೋನ್ ಮಾಡ್ತಾ ಇರೋದು.
ಹಾಂ ಸರ್, ಅದೇ ಅವಾಗಲೇ ಫೋನ್ ಮಾಡಿದ್ರಲ್ಲ, ತಾವೇ ಅಲ್ವಾ ಮಾತಾಡಿದ್ದು?
ಹಾಂ.
ಹಾಂ.
ಹೌದು.
ಹಾಂ ಸರ್, ಹಾಂ ಸರ್, ಹೇಳಿ ಹೇಳಿ.
ಪೇಮೆಂಟ್ ಸರ್ ಒಂಚೂರು ಕಾನ್ಫಿಡೆನ್ಸ್ ತಗೊಳ್ಳಿ, ಯಾಕೆಂದರೆ ಅದು ತುಂಬ ಶಿವತ್ವ.
ಆ, ಇಲ್ಲ ಸರ್, ಈಗ ಸ್ವಿಚ್ ಆಫ್ ಆಗಿದೆ. ಸೊ ಖಂಡಿತವಾಗಿ ಅವ್ರದ್ದು ನಾನು ನೋಡ್ಬಿಟ್ಟು ನಾನು ಆ, ನಾಳೆ ಏನಾದರೂ ಇದನ್ನ ಮಾಡ್ತೇನೆ. ಈ ಟೈಮ್ನಲ್ಲಿ ಮಾಡೋದು ಸಮ್ಮತಿ ಬರಲ್ಲ. ನಾಳೆ ಕಾಲ್ ಮಾಡಿಬಿಟ್ಟು ನಾನು ಇನ್ಫಾರ್ಮ್ ಮಾಡ್ತೀನಿ ಸರ್, ಹಿಂಗೆ ಬಾ ಯಜಮಾನ್ರ ಕಡೆಯಿಂದ ಫೋನ್ ಮಾಡಿದ್ರು, ಸೊ ಮಾತಾಡಪ್ಪ ಅಂತ ಅಂದ್ಬಿಟ್ಟು, ಅಥವಾ ನಂಬರ್ ಕೊಡೋದು ಅಥವಾ ಅವ್ರ ಕಡೆಯಿಂದನೇ ಮಾಡಿಸ್ತೀನಿ ಬಿಡಿ ಸರ್.
ಸರಿ.
Okay sir, okay.
Please sir.
ಹಾಂ.